ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ABCDಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCDನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ online spoken English ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು.
ಅದು ಫಿಟ್ ಆಗುತ್ತೆ, ಫೈಟ್ ಆಗಲ್ಲ. ಫೈಟ್ ಆಗಬೇಕು ಅಂದರೆ ನೀವು GH ಹಾಕಲೇಬೇಕು. ಫೈಟ್, ಫೈಟ್. ಹಾಗೆ ಇದು fought, fought, fight, fought. Tight. ನೋಡಿ, ಇಲ್ಲೂ ಅಷ್ಟೇ, ಇದನ್ನು ನೀವು GH ಹಾಕಲಿಲ್ಲ ಅಂದರೆ ಟಿಟ್ ಆಗುತ್ತೆ, ಟಿಟ್. GH ಇರೋದ್ರಿಂದ ಅದು ಟೈಟ್. ಓಕೆ, 8, 8. ಇದು ಬ್ರೈಟ್, ಬ್ರೈಟ್. ಓಕೆ, ಹಾಗೆ ಇದು fright, height, H H R H E I G H T, height ಬರಬೇಕು. ಸ್ಪೆಲ್ಲಿಂಗ್ EI ಆ ಕಡೆ ಈ ಕಡೆ. ಹೈ, ನೈಟ್. ಇದರಲ್ಲೂ ಇದು ನೈಟೇನೆ, ಕೆ ಸೈಲೆಂಟ್ ಆಗಿರುತ್ತೆ ಇಲ್ಲಿ. ನೈಟ್. ಇದು ನೋಡಿ ನೈಬರ್. ಸೊ ಇಲ್ಲಿ GH silent ಆಗಿರುತ್ತೆ.
Neighbour, neighbour. Okay, so ಇದು GH ಮಾತ್ರ ಸೈಲೆಂಟ್ ಆಗಿರುತ್ತೆ ಇಲ್ಲಿ. ಇಲ್ಲಿ ಒಂದು ಇದರಲ್ಲಿ ಕೆನೂ ಸೈಲೆಂಟ್ ಆಗಿರುತ್ತೆ. ಓಕೆ, ಸೊ ಇಲ್ಲಿ ನೋಡಿ, thought, okay, thought, bought, brought, through, ಥರ, ಆಮೇಲೆ ಬರ, daughter, light, might, sigh, right, fight, fought, tight, eight, bright, ಆಮೇಲೆ fright, height, high, night, night, neighbour. Okay, so ಈ ವರ್ಡ್ಸಲ್ಲಿ GH silent ಆಗುತ್ತೆ. ಆಲ್ಮೋಸ್ಟ್ ನಿಮಗೆ GH ಎಲ್ಲೇ ಬರಲಿ ಸೈಲೆಂಟ್ ಆಗುತ್ತೆ ಅದು. ಓಕೆ, ಸೊ GH ಅಲ್ಲಿ ಜಾಸ್ತಿ ವರ್ಡ್ಸ್ ಇಲ್ಲ, ಇದ್ದರೆ ನಿಮಗೆ ಇನ್ನೂ ಬೇರೆ ವರ್ಡ್ಸ್ ಬಂದ್ರೂ ಅದು GH ಸೈಲೆಂಟೇನೆ. ಎಕ್ಸೆಪ್ಟ್ ಲಾಸ್ಟಿಗೆ ಬಂದರೆ ಸೈಲೆಂಟ್ ಆಗುತ್ತೆ. ಅಂದರೆ ಇಲ್ಲೆಲ್ಲ ಲಾಸ್ಟಲ್ಲಿದೆ ನೋಡಿ, GHT, GHT, ಇದರಲ್ಲಿ ಮಾತ್ರ ನಿಮಗೆ ಮಧ್ಯದಲ್ಲಿದೆ. ಸ್ಟಾರ್ಟಿಂಗ್ ಆಯಿತು ಅಂದರೆ, GH start ಆಯಿತು ಅಂದರೆ, ಸ್ಟಾರ್ಟ್ ಆಗೋದು ಭಾಳ ಕಡಿಮೆ ನಿಮಗೆ. ಗಾಸ್ಟ್, ಘೋಸ್ಟ್, ಸೊ ಇದನ್ನೆಲ್ಲ ಹೇಳಬೇಕಾಗುತ್ತೆ. ಘಾ, ಘೋಸ್ಟ್, ಘಾಸ್ಟ್, ಘೋಸ್ಟ್, ಘಾಸ್ಟ್ಲಿ, ಅದು ಜಾಸ್ತಿ ವರ್ಡ್ಸ್ ಏನಿಲ್ಲ. ಓಕೆ, GH ಕೊನೆಯಲ್ಲಿ ಬಂತಾ, except tough, rough, enough, trough, ಆಮೇಲೆ ಹಾಂ ಈ ಥರದ್ದು ಬಂತು ಅಂದರೆ ಅದು F sound ಬರುತ್ತೆ. ಓಕೆ, ಅದು ನಾನು ನಿಮಗೆ ಫೋನೋಗ್ರಾಮ್ಸಲ್ಲಿ ಹೇಳ್ಕೊಟ್ಟಿದ್ದೀನಿ, ರೈಟ್? ಓಕೆ, ರೈಟ್. ಈ ವರ್ಡ್ಸನ್ನು GH silent ಅದು ಹೆಂಗಿದೆಯೋ ಹಾಗೆ ಹೇಳಬೇಕು. ಓಕೆ, ಪ್ರಾಕ್ಟೀಸ್ ನೀವೇ ಮಾಡ್ಕೊಳ್ಳಿ ಇದನ್ನು.
ಎರಡೂ ನೈಟ್ ನೈಟ್ ಬಂದೈತೆ, ಅದಕ್ಕೂ ಇದಕ್ಕೆ ಏನು ಸರ್ ಡಿಫ್ರೆನ್ಸ್?
ಇದನ್ನು ಡಿಫ್ರೆನ್ಸ್ ನಾನು ಕಳೆದ ಕ್ಲಾಸಲ್ಲಿ ಹೇಳಿದ್ದೀನಲ್ವ.
ನೈಟ್ ಅಂತ.
ನೈಟ್ ಅಂದರೆ ರಾತ್ರಿ, ಈ ನೈಟ್ ಅಂದರೆ ಕುದುರೆ, ಚೆಸ್ ಕುದುರೆ, ಚೆಸ್ಸಲ್ಲಿ ಅಷ್ಟೇ.
ಸರ್, ನಾನು ಹಣ ಹಾಕಿದ್ದೇನೆ ಸರ್.
ಹಾಂ
ಹಣ ಹಾಕಿದ್ದೇನೆ ಅಂತ ಫೀಸ್.
ಹಾಂ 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 ಬಂದಿದೆ ಬಂದಿದೆ. ಅವರೇ ಫೋನ್ ಮಾಡಿದರು, ನಿಮ್ಮ ಸಿಸ್ಟರ್ ಫೋನ್ ಮಾಡಿದರು.
ಆಯ್ತು ಸರ್.
ಓಕೆ, ನೆಕ್ಸ್ಟು ಯಾವುದಾಯಿತು? GH ಅಲ್ವಾ? GH ಆದಮೇಲೆ ನಿಮಗೆ ನೆಕ್ಸ್ಟ್ ಸೈಲೆಂಟ್ ಆಗೋದು K. Okay, GH I silent ಆಗಲ್ಲ, ಆಮೇಲೆ J silent ಆಗಲ್ಲ, K silent ಆಗುತ್ತೆ. ಓಕೆ, GH ಆದಮೇಲೆ I silent ಆಗಲ್ಲ, J silent ಆಗಲ್ಲ, K silent ಆಗುತ್ತೆ. ಓಕೆ, ಸೊ K almost ನಾನು ನಿಮಗೆ ಈ ವರ್ಡ್ಸ್ ಕೊಟ್ಟಿದ್ದೀನಿ, ನೆನಪಿದೆಯಾ?
ಈ ವರ್ಡ್ಸ್ ಎಲ್ಲ ನಾನು ನಿಮಗೆ ಕೊಟ್ಟಿದ್ದೀನಿ, ನೆನಪಿದೆಯಾ? ಯಾವುದ್ರಲ್ಲಿದೆ ಈ ವರ್ಡ್ಸು ಹೇಳಿ ನೋಡೋಣ. ಪಾಠಗಳು ನಿಮಗೆ ಎಷ್ಟು ನೆನಪಿದೆ ಅಂತ ಗೊತ್ತಾಗುತ್ತೆ. ಯಾವ ಕ್ಯಾಟಗರಿಲಿ, ಯಾವ ಪಾಠದಲ್ಲಿ ನಿಮಗೆ ಈ ವರ್ಡನ್ನು ನಾನು ನಿಮಗೆ ಕೊಟ್ಟಿದ್ದೀನಿ, ಈ ವರ್ಡ್ಸನ್ನು? ಫೋನೋಗ್ರಾಮ್ಸಾ? ಫೋನೋಗ್ರಾಮ್ಸ್ ಅಲ್ಲ. ಯಾವುದರಲ್ಲಿ ಚೆಕ್ ಮಾಡಿ. ಅಲ್ಲ, ಚೆಕ್ ಅಲ್ಲ, ಗೆಸ್ ಮಾಡಿ.
Sight words.
Site ವರ್ಡ್ಸಾ? ಸೈಟ್ ವರ್ಡ್ಸಲ್ಲಿ ಇಷ್ಟು ದೊಡ್ಡ ಪದಗಳು ಬರ್ತಾವ? ಇದು ನಿಮಗೆ ಡೈಗ್ರಾಫ್ಸಲ್ಲಿ ಕೊಟ್ಟಿದ್ದೀನಿ. KN, K ಮತ್ತು ಎನ್ ಬಂದಾಗ ಕೆ ಒಂದು ಶಬ್ದ ಅಕ್ಷರ ಇದೆ, ಎನ್ ಒಂದು ಅಕ್ಷರ ಇದೆ ಅಲ್ವಾ? ಸೊ ಹಾಗಾಗಿ ಎರಡು ಅಕ್ಷರಗಳು ಸೇರಿದಾಗ ಒಂದೇ ಸೌಂಡ್ ಬರುತ್ತೆ. Which means ಇಲ್ಲಿ ನಾವು ಕೆ ಸೈಲೆಂಟ್ ಆಗಿರುತ್ತೆ, ನೀವು ಎನ್ ಮಾತ್ರ ಹೇಳಬೇಕು. ಡೈಗ್ರಾಫ್ಸ್ ಅಂದರೆ ಯಾವುದು? PH, CH, SH, right? ಎಲ್ಲ ಮರ್ತು ಬಿಟ್ರಿ. ಓಕೆ, ಸೊ ಇದರಲ್ಲಿ ಕೆ ಎಲ್ಲ ಸೈಲೆಂಟ್ ಆಗಿರುತ್ತೆ ಇದರಲ್ಲಿ. ಓಕೆ, ಕೆ ಸೈಲೆಂಟ್ ವರ್ಡ್ಸಲ್ಲಿ ನಿಮಗೆ ಜಾಸ್ತಿ ಪದಗಳೇನು ಬರೋದಿಲ್ಲ, ಅದೇ ಇರೋ ಪದಗಳು ಒಂದಿಷ್ಟಿದ್ದಾವೆ, ಅದನ್ನು ಮಾಡಿದ್ರೆ. ಸೊ ಇದು knack, knack, need, knee, kneel, K ಎಲ್ಲ ಸೈಲೆಂಟ್ ಮಾಡ್ಕೊಳ್ಳಿ. New, new, knickers, not, knock, knob, knitting, night. So ಇಲ್ಲಿ ನೋಡಿ, ಕೆನು silent, GH silent. Knife. Okay, ಇದು no, knowledge, knowledge, knuckle, no, no ಎರಡು ಕಡೆ ಬಂದಿದೆಯಾ? ಅಲ್ಲಿದೆಯಲ್ಲ, ಇಲ್ಲಿದೆ no, knelt, knelt, kneel, knelt. ಹಾಂ, ಓಕೆ, ಎಸ್. ಸೊ ಇಲ್ಲಿ ಎಲ್ಲ ಸೈಲೆಂಟ್ ಆಗಿರುತ್ತೆ ನಿಮಗೆ. ಆಲ್ಮೋಸ್ಟ್ ಈ ವರ್ಡ್ಸನ್ನು ನಾನು ನಿಮಗೆ ಇದರಲ್ಲೇ ಕೊಟ್ಟಿದ್ದೀನಿ, ಫೋನು ಡೈಗ್ರಾಫ್ಸಲ್ಲಿ ಕೊಟ್ಟಿದ್ದೀನಿ. ಈಗ let's see L. L ಎಲ್ಲಿ ಸೈಲೆಂಟ್ ಆಗುತ್ತೆ? ಓಕೆ, ಸೊ ಎಲ್ಲು ಎಲ್ಲಿ ಸೈಲೆಂಟ್ ಆಗುತ್ತೆ ಅನ್ನೋದನ್ನು ನೋಡೋಣ. ಓಕೆ, ಸೊ ಇಲ್ಲಿ ನೋಡಿ, ಆಮಂಡ್, ಇದನ್ನು ಎ ಅನ್ನೋದನ್ನು ಆ ಅಂತ ಹೇಳಬೇಕು ನಾವಿಲ್ಲಿ. ಆಮಂಡ್, ಆ ಮಂಡ್, L silent. Almond, almond ಅಂತ ಹೇಳೋ ಅವಶ್ಯಕತೆ ಇಲ್ಲ. ಅಲ್ಲಿ ಎ ಆ ಅಂತ ಯಾಕೆ ಬಂದಿದೆ ಅಂದರೆ ಎಲ್ ಇರೋದ್ರಿಂದನೇ ಅದನ್ನು ನಾವು ಆ ಅಂತ ಹೇಳಬೇಕು, ಇಲ್ಲಾಂದರೆ ಆಮಂಡ್ ಅಂತ ಹೇಳಬೇಕು. ಸೊ ಅಲ್ಲಿ ಆ ಅನ್ನೋ ಸೌಂಡ್ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಅದು ಎಲ್ ಹಾಕಿರೋದು. ಓಕೆ, ಸೊ ನೋಡಿ ಇಲ್ಲಿ ನೋಡಿ, ಇದು ಬಾಮ್. ಈಗ ಜಂಡು ಬಾಮ್, ಜಂಡು ಬಾಮ್, ಆಮೇಲೆ ಇನ್ನೊಂದು ಏನೋ ಬಾಮ್ ಇದೆಯಲ್ಲ, ಟೈಗರ್ ಬಾಮ್, ಬಾಮ್ ಅಂತ ಹೇಳ್ತೀವಿ. ಅಲ್ಲಿ ಎಲ್ಲಿದೆ? BAL. L ಯಾಕೆ ಹಾಕ್ತಾರೆ ಅಂತ ಹೇಳಿದ್ರೆ, ನೀವು ಬರೀ BAM ಬರೀರಿ. BAM ಏನಾಗುತ್ತೆ? BAM ಏನಾಗುತ್ತೆ? ಬ್ಯಾಮ್. ಎಸ್, ಬ್ಯಾಮ್ ಆಗುತ್ತೆ. ಬಟ್ ಅಲ್ಲಿ ನಿಮಗೆ ಆಕಾರ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಎಲ್ ಹಾಕೋದು. ಅವಾಗ ಏನು ಮಾಡೋದು? Balm. Okay, so this is balm, L silent. ಇದು ಅಷ್ಟು ನೋಡಿ, ಬಿಹಾಫ್, ಬಿಹಾಫ್. ಇಲ್ಲಿ ಎಲ್ಲಿಲ್ಲ ಅಂದರೆ ಹ್ಯಾ ಆಗುತ್ತೆ, ಬಿಹಾಫ್, ಬಿಹಾಫ್. ಇದು ಅಷ್ಟೇ, ಕಾಫ್. ಅಲ್ಲಿ ಎಲ್ಲಿಲ್ಲ ಅಂದರೆ ಏನಾಗುತ್ತೆ? ಕ್ಯಾಫ್, ಕ್ಯಾಫ್ ಆಗುತ್ತೆ. ಅದಕ್ಕೆ ಅದು ಕಾಫ್. ಕಾಮ್, ಕಾಮ್ ಅದು. ಅಲ್ಲಿ ಒಂದು ವೇಳೆ ಎಲ್ಲಿಲ್ಲ ಅಂತ ಇಟ್ಕೊಳ್ಳಿ, CAM ಏನಾಗುತ್ತೆ? Cam, right, com. ಇದು chalk, chalk, CHAK. ಬರೀ CHAK ಆದರೆ ಚಾಕ್ ಆಗುತ್ತೆ. CHALK, chalk. ಆಕಾರ ಬರಬೇಕು, ಚಾಕ್. Which ಅದೇ ಆ ಆ ಅಥವಾ ಚಾಕ್ ಅಂತ ಹೇಳಿದ್ರು okay, chalk, chalk piece, chalk ಅಂತಲೂ ಹೇಳ್ಬೋದು, ಚಾಕ್ ಅಂತಲೂ ಹೇಳ್ಬೋದು. ಇಲ್ಲಿ ನೋಡಿ LD ಇದೆ, ಅದನ್ನು ಕುಡ್ ಅಂತ ಹೇಳಬೇಕು. ಇದು ನಿಮಗೆ ಇದರಲ್ಲೇ ಬಂದಿದೆ, ಯಾವುದು ಸೈಟ್ ವರ್ಡ್ಸಲ್ಲೇ ಇದೆ. Could, could, would, should. ಇಲ್ಲಿದೆ ನೋಡಿ, could, would, should. Okay, so next ಇದು folk, L silent, folk, folk. ಹಾಗೆ ಇದು ಹಾಫ್, ಹಾಫ್ ಎಲ್ಲೋ ಆಯ್ತಲ್ಲ, ಆಯ್ತು, ಕಾಫ, ಹಾಫ್. ಇದು ನೋಡಿ PAM, ಬರೀ PM ಬರೆದ್ರೆ ಏನಾಗುತ್ತೆ? Pam, palm. PALM ಆದರೆ ಪಾಮ್. ಪಾಮ್ ಅಂದರೆ ತಾಳ, ಪಾಮ್ ಟ್ರೀ, ತಾಳೆ, ತಾಳೆ ಮರ, ಪಾಮ್ ಟ್ರೀ ಅಥವಾ ಹಸ್ತ, ಹಸ್ತಕ್ಕೆ ನಾವು ಪಾಮ್ ಅಂತ ಹೇಳ್ತೀವಿ. ಸ್ಯಾಮನ್. ಸೊ ಇಲ್ಲಿ ಮಾತ್ರ ಸ್ವಲ್ಪ ಚೇಂಜ್ ಆಗುತ್ತೆ. ಇಲ್ಲಿ ಎಲ್ಲಿದ್ರೂ, ಅಲ್ಲಿ ಎಲ್ಲಿದ್ರೂ ನಾವು ಅದು ಸ್ಯಾ ಅಂತಲೇ ಹೇಳಬೇಕು, ಸ್ಯಾಮನ್, ಸಾಮನ್ ಅಂತ ಹೇಳಲ್ಲ. ಇದೊಂದು ಎಕ್ಸೆಪ್ಷನ್. ಎಕ್ಸೆಪ್ಷನ್ ಅಂದ್ರೇನು? ಹೊರತುಪಡಿಸೋದು. ಸೊ this is exception. ಇದು ಬಿಟ್ಟು ನಿಮಗೆ ಆ ಆನೆ ಬರುತ್ತೆ ಜಾಸ್ತಿ. ಸ್ಯಾಮನ್, ಇದನ್ನು ಮಾತ್ರ ಸ್ಯಾ ಅಂತ ಹೇಳಬೇಕು, ಸ್ಯಾಮನ್. ಸೊ ಇದು ಆಬ್ವಿಯಸ್ಲಿ should.
Should. ಇದೇನಿದು? Should. Next ಇದು STALK, stalk. L is silent. ಇದು ಟಾಕ್, ಟಾಕ್, ವಾಕ್, ವುಡ್. ಇಲ್ಲಿ ಯೋಕ್, ಯೋಕ್, ಯಾಕ್ ಅಲ್ಲ, ಯೋಕ್ ಅಂತ ಹೇಳ್ಬೇಕು ಅದನ್ನು. ಓಕೆ,
ಸರ್, ಮೇಲ್ಗಡೆದು ಸ್ಟಾಕ್ ಸ್ಟಾಲ್ ಸರ್, ಕೆ ಇದಲ್ಲ ಸರ್?
ಸ್ಟಾಕ್, ಕ, ಕೆ ಅಲ್ಲ, ಕ. Stock, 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 talk, walk, wood, wood, yoke. Okay, ಹಾಗೆ could, folk, half, palm, salmon, should. Chalk, calm, calf. ಇಲ್ಲಿ ಕಾಫ್ ಅಂತ ಹೇಳ್ಬಿಡಿ. ಕಾಫ್ ಅಂತ ಹೇಳಿದ್ರೆ ಕೆಮ್ಮಾಗುತ್ತೆ. COUGH ಅದು ಕಾಫ್. ಇದು CALF, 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 calf. ನೀವು ಸ್ವಲ್ಪ ಚೇಂಜ್ ಮಾಡಿದ್ರು ಅದ್ರ ಮೀನಿಂಗ್ ಚೇಂಜ್ ಆಗುತ್ತೆ. Behalf, behalf, balm, balm, almond, almond. Okay, next no, no, knowledge, knuckle, knowledge, knuckle.